ಮುಸಲ್ಮಾನರು ನೇತೃತ್ವ ಅಂತ ವಹಿಸಿದಂತಹ ಖಿಲಾಫತ್ ಚಳುವಳಿಯಲ್ಲಿ ರೇಷ್ಮೆ ರುಮಾಲ್ ಚಳುವಳಿ ಕೊಟ್ಟವರು ನಾವು. ಖಿಲಾಫತ್ ಚಳುವಳಿಯನ್ನ ನೇತೃತ್ವ ವಹಿಸಿದವರು ನಾವು. ತಂದೆ ತನ್ನ ಮಗಳಿಗೆ ಆಸ್ತಿ ಯಾರಿಗೆ ಬೇಕಾದರೂ ಕೊಡಬಹುದು. ನೀವು ಒಂದು ಕಾನೂನನ್ನ ತನ್ನಿ, ಹಿಂದೂ ಆಕ್ಟ್ನಲ್ಲಿ ಒಂದು ತಿದ್ದುಪಡಿ ತಂದು ಹಿಂದೂ ಮಹಿಳೆಯರಿಗೆ, ಹಿಂದೂ ಯುವತಿಯರಿಗೆ ನ್ಯಾಯವನ್ನು ದೊರಕಿಸಿಕೊಡಿ. ಮುಸಲ್ಮಾನರು ಇವತ್ತು ಪಂಕ್ಚರ್ ಹಾಕ್ತಾರಂತ ಹೇಳ್ತೀರಾ ನೀವು. ಕಳೆದ 2 ವರ್ಷಗಳಲ್ಲಿ 44 ಮುಸ್ಲಿಂ ಯುವಕರು ನಕಲಿ ಗೋರಕ್ಷಕರಿಂದ ಗುಂಪು ಹತ್ಯೆಯಿಂದ ಕೊಲ್ಲಲ್ಪಟ್ರು. ಲವ್ ಜಿಹಾದ್ ಎಂದು ಗುಂಪು ಹತ್ಯೆಯಿಂದ ಎಷ್ಟೋ ಯುವಕರು ಸಾವನ್ನಪ್ಪಿದ್ರು. ಬುಲ್ಡೋಸರ್ನಿಂದ 1.5 ಲಕ್ಷದಷ್ಟು ಮನೆಗಳನ್ನ ಧ್ವಂಸಗೊಳಿಸಿದಂತಹ ನೀವು 433 ಕೋಟಿ ರೂಪಾಯಿ ಇದ್ದಂತಹ ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್, 8ನೇ ತರಗತಿ, 9ನೇ ತರಗತಿ ಮತ್ತು 10ನೇ ತರಗತಿಯ ಈ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಂತಹ ನಮ್ಮ ಮುಸಲ್ಮಾನ ಮಕ್ಕಳ ಸ್ಕಾಲರ್ಶಿಪ್ ಅನ್ನ ಕಡಿತಗೊಳಿಸಿದ್ದೀರಾ. ಈ ದೇಶದಲ್ಲಿ ಏನು ನರೇಂದ್ರ modi ನೇತೃತ್ವದ ಕೇಂದ್ರ ಸರ್ಕಾರ ಇದೆಯೋ, ಈ ಸರ್ಕಾರವು ಖಂಡಿತವಾಗಿಯೂ ಮುಸಲ್ಮಾನರ ಉದ್ಧಾರಕ್ಕಾಗಿ ಯಾವತ್ತಿಗೂ ಕಾನೂನು ಮಾಡಿದವರಲ್ಲ. ಈ ಸರ್ಕಾರವು ಯಾವತ್ತಿಗಾಗಿಯೂ ಮುಸಲ್ಮಾನರ ಬಗ್ಗೆ ಕಾಳಜಿಯನ್ನು ವಹಿಸಿದವರು ಕೂಡ ಅಲ್ಲ. ಬದಲಾಗಿ ಇವರ ಉದ್ದೇಶ ಮುಸಲ್ಮಾನರನ್ನು ಕುಗ್ಗಿಸುವುದಾಗಿದೆ. ಇಸ್ಲಾಮನ್ನು ಮತ್ತು ಮುಸಲ್ಮಾನರನ್ನು ಮುಗಿಸುವ ಒಂದು ಪ್ರಯತ್ನವಾಗಿದೆ. ಇತಿಹಾಸದಲ್ಲಿ ಬಹಳಷ್ಟು ಜನರು ಈ ಷಡ್ಯಂತ್ರವನ್ನು ರೂಪಿಸಿದ್ರು. ಅದು ಅಬೂ ಜಹಲ್ ಆಗಿರಲಿ, ಅಬೂ ಲಹಬ್ ಆಗಿರಲಿ, ಫಿರೌನ್ ಆಗಿರಲಿ, ಕಾರೂನ್ ಆಗಿರಲಿ, ನಮ್ರೂದ್ ಆಗಿರಲಿ, ಶದ್ದಾದ್ ಆಗಿರಲಿ, ಯಾರೂ ಕೂಡ ಈ ದೇಶದಲ್ಲಿ ಶಾಶ್ವತವಾಗಿ ಉಳಿದಿಲ್ಲ. ಬದಲಾಗಿ ಅವರು ಸರ್ವನಾಶವಾಗಿ ಈ ದೇಶ, ಈ ಪ್ರಪಂಚದಿಂದ ಹೋಗುವಂತಹ ಒಂದು ಪರಿಸ್ಥಿತಿ ಅವರಲ್ಲಿ ಬಂತು. ಭಾರತದಲ್ಲಿ 31% ಮುಸಲ್ಮಾನರು ಬಡವರಾಗಿದ್ದಾರೆ ಎಂದು. ಅದು ಯಾತಕ್ಕಾಗಿ ಅಂದ್ರೆ ಅವರು ಹೇಳ್ತಾರೆ, ಈ ದೇಶದಲ್ಲಿ ಇರ್ತಕ್ಕಂತಹ ವಕ್ಫ್ ಆಸ್ತಿಯನ್ನು ಸರಿಯಾಗಿ ಅದನ್ನ ಉಪಯೋಗ ಮಾಡದೇ ಇರುವ ಕಾರಣಕ್ಕಾಗಿ ಇವತ್ತು ಮುಸಲ್ಮಾನರು ಬಡವರಾಗಿದ್ದಾರೆ ಎಂದು ಹೇಳುತ್ತಾರೆ. ಆದರೆ ಖಂಡಿತವಾಗಿಯೂ ಅದಕ್ಕಾಗಿ ಅಲ್ಲ. ಈ ದೇಶದಲ್ಲಿ ಮುಸಲ್ಮಾನರು ಬಡವರಾಗಿದ್ದು ನಿಮ್ಮ ತಾರತಮ್ಯದ ನೀತಿಯಿಂದಾಗಿ ಎಂದು ನಾನು ಈ ಮೂಲಕ ಹೇಳಲು ಇಚ್ಛಿಸುತ್ತೇನೆ. ನೀವು ಕೋಮುವಾದವನ್ನ, ಧರ್ಮ ಧರ್ಮದ ನಡುವಿನಲ್ಲಿ ಕೋಮುವಾದದ ವಿಷಬೀಜವನ್ನು ಬಿತ್ತಿ ಈ ದೇಶದಲ್ಲಿ ಹಿಂದೂ ಮುಸಲ್ಮಾನರ ನಡುವಿನಲ್ಲಿ ಗಲಭೆಯನ್ನು ಸೃಷ್ಟಿಸಿ ನೀವು ತಮ್ಮ ರಾಜಕೀಯ ಲಾಭವನ್ನು ಪಡೆಯುವುದಕ್ಕೋಸ್ಕರ ಇವತ್ತು ಮಾಡಿದಂತಹ ಈ ಗಲಭೆ, ಅದಕ್ಕಾಗಿ ಇವತ್ತು ಮುಸಲ್ಮಾನರು ಈ ದೇಶದಲ್ಲಿ ಬಡವರಾಗಿ ಉಳಿದಿದ್ದಾರೆ. ನೀವು ಬಜೆಟಿನಲ್ಲಿ ಯಾವ ಸಚ್ಚರ್ ಕಮಿಟಿಯ ಹೆಸರನ್ನು ತಗೊಂಡು ಈ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನ ನೀವು ತಂದಿದ್ದೀರಾ, ಅದೇ ಸಚ್ಚರ್ ಕಮಿಟಿ ಇವತ್ತು ಹೇಳುತ್ತದೆ, ಮುಸ್ಲಿಂ ಸಮುದಾಯವು ಶಿಕ್ಷಣದಲ್ಲಿ ಅತಿ ಹಿಂದುಳಿದವಾದಂತಹ ಒಂದು ಸಮುದಾಯ. ಅದಕ್ಕೆ ನೀವು ಏನನ್ನು ಮಾಡಿದ್ದೀರಾ? ನಿಮಗೆ ಮುಸಲ್ಮಾನರ ಬಗ್ಗೆ ಕಾಳಜಿ ಇದ್ದಿದ್ರೆ ನೀವು ಪ್ರೀ ಮೆಟ್ರಿಕ್ ಮತ್ತು ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ ಅನ್ನ ಕಡಿತಗೊಳಿಸ್ತಾ ಇರಲಿಲ್ಲ. 433 ಕೋಟಿ ರೂಪಾಯಿ ಇದ್ದಂತಹ ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್, 8ನೇ ತರಗತಿ, 9ನೇ ತರಗತಿ ಮತ್ತು 10ನೇ ತರಗತಿಯ ಈ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಂತಹ ನಮ್ಮ ಮುಸಲ್ಮಾನ ಮಕ್ಕಳ ಸ್ಕಾಲರ್ಶಿಪ್ ಅನ್ನ ಕಡಿತಗೊಳಿಸಿದ್ದೀರಾ. 42 ಲಕ್ಷ ಕೋಟಿ ರೂಪಾಯಿ ಇರ್ತಕ್ಕಂತಹ ಬಜೆಟಿನಲ್ಲಿ ಅಲ್ಪಸಂಖ್ಯಾತರಿಗೆ ಕೊಟ್ಟಿರ್ತಕ್ಕಂತಹದ್ದು ಬರೀ 1689 ಕೋಟಿ ರೂಪಾಯಿ ಮಾತ್ರ. ಈ ದೇಶದಲ್ಲಿ 20 ಕೋಟಿಯಷ್ಟು ಮುಸಲ್ಮಾನರಿರುವಾಗ 1689 ಕೋಟಿ ರೂಪಾಯಿ ಮಾತ್ರ ಈ ದೇಶದ ಅಲ್ಪಸಂಖ್ಯಾತರಿಗೆ ಕೊಟ್ಟಿರ್ತಕ್ಕಂತಹ ಬಜೆಟ್. ಎಜುಕೇಶನಲ್ ಲೋನ್ನಲ್ಲಿ ಸಬ್ಸಿಡಿಯಲ್ಲಿ ಕಡಿತ, ಮುಸ್ಲಿಂ ಮದರಸಾ ಸ್ಕೀಮ್ಸ್ನಲ್ಲಿ ಕಡಿತ, ಎಲ್ಲರದ್ದು 65% ಕಡಿತ, ಮುಸ್ಲಿಂ ಮದರಸಾ ಸ್ಕೀಮ್ನಲ್ಲಿ 95% ಅನುದಾನ ಕಡಿತ. ಮುಸಲ್ಮಾನರು ಇವತ್ತು ಪಂಕ್ಚರ್ ಹಾಕ್ತಾರಂತ ಹೇಳ್ತೀರಾ ನೀವು. ಕಳೆದ 2 ವರ್ಷಗಳಲ್ಲಿ 44 ಮುಸ್ಲಿಂ ಯುವಕರು ನಕಲಿ ಗೋರಕ್ಷಕರಿಂದ ಗುಂಪು ಹತ್ಯೆಯಿಂದ ಕೊಲ್ಲಲ್ಪಟ್ರು. ಲವ್ ಜಿಹಾದ್ ಎಂದು ಎಷ್ಟೋ ಯುವಕರು ಗುಂಪು ಹತ್ಯೆಯಿಂದ ಎಷ್ಟೋ ಯುವಕರು ಸಾವನ್ನಪ್ಪಿದ್ರು. ಬುಲ್ಡೋಸರ್ನಿಂದ 1.5 ಲಕ್ಷರಷ್ಟು ಮನೆಗಳನ್ನ ಧ್ವಂಸಗೊಳಿಸಿದಂತಹ ನೀವು, ಅದಕ್ಕಾಗಿ ಇವತ್ತು 7,38,000 ಜನರು ಮನೆ ಇಲ್ಲದೆ ಪರದಾಡುವಂತಹ ಅವಸ್ಥೆಯಲ್ಲಿ ಇವತ್ತು ಇದ್ದಾರೆ. ಇನ್ನು NCRB ರಿಪೋರ್ಟ್ನಲ್ಲಿ 2016ರಿಂದ 2020ರವರೆಗೆ 5 ವರ್ಷಗಳಲ್ಲಿ 3,400 ಕೋಮು ಗಲಭೆಗಳು ಈ ದೇಶದಲ್ಲಿ ನಡೆದಿತ್ತು. ಸಾವಿರಾರು ಮುಸಲ್ಮಾನ ಯುವಕರು ಈ ದೇಶದಲ್ಲಿ ಸತ್ರು. ಇನ್ನ ನೀವು ತಿದ್ದುಪಡಿ ಕಾಯ್ದೆಯಲ್ಲಿ ತಂದಿದ್ದೀರಾ, ಮಹಿಳೆಯರಿಗೆ ವಕ್ಫಿನಲ್ಲಿ ಅವಕಾಶವನ್ನು ಕೊಡ್ತೀರಂತ.
ನಿಮಗೆ ನಿಜವಾಗ್ಲೂ ಮಹಿಳೆಯರ ಬಗ್ಗೆ ಏನಾದರೂ ಕಾಳಜಿ ಇದ್ದಿದ್ರೆ ನಮ್ಮ ಮುಸ್ಲಿಂ ವಿದ್ಯಾರ್ಥಿನಿಯರು ಹಿಜಾಬ್ ಹಾಕಿಕೊಂಡು ಶಾಲೆಗೆ ಹೋಗುವಾಗ ಶಾಲೆಯ ಬಾಗಿಲನ್ನು ಮುಚ್ಚಿಕೊಂಡು ನೀವು ಶಾಲೆಯ ಹೊರಗಡೆ ಕೂರಿಸಿಕೊಂಡು ನಮ್ಮ ಮುಸಲ್ಮಾನ ವಿದ್ಯಾರ್ಥಿನಿಯರನ್ನ ನೀವು ಇಷ್ಟು ನೀಚವಾಗಿ ಹೀನಾಯವಾಗಿ ಎಂತಹ ವರ್ತನೆ ಮಾಡಿದ್ದೀರಾ. ಆವತ್ತು ನಿಮ್ಮ ಕಾಳಜಿಯನ್ನ ತೋರಿಸಬೇಕಾಗಿತ್ತು. ನೀವು ನಿಜವಾಗ್ಲೂ ಮುಸಲ್ಮಾನ ಯುವತಿಯರ ಬಗ್ಗೆ ನಿಮಗೆ ಕಾಳಜಿ ಇದ್ದಿದ್ರೆ ಬಿಲ್ಕಿಸ್ ಬಾನೂರವರ ಅತ್ಯಾಚಾರಿಗಳನ್ನ ಹಾರ ಹಾಕಿ ಸ್ವಾಗತಿಸಿಕೊಂಡು ತಮ್ಮ ಪಕ್ಷದಿಂದ ನೀವು ಟಿಕೆಟ್ ಅನ್ನು ಕೊಟ್ಟು ವಿಧಾನಸಭೆಯಲ್ಲಿ ನೀವು ಸ್ಪರ್ಧೆಯನ್ನ ಮಾಡಿಸಲು ನೀವು ಗುಜರಾತಿನಲ್ಲಿ ಅವರಿಗೆ ಅವಕಾಶವನ್ನು ನೀಡಿದಿರಾ. ನಿಮಗೆ ನಿಜವಾಗ್ಲೂ ಮುಸಲ್ಮಾನ ಯುವತಿಯರ ಬಗ್ಗೆ ಕಾಳಜಿ ಇದ್ದಿದ್ರೆ ಇವತ್ತು UAPA ಕಾನೂನಿನ ಮೂಲಕ ಏನು ಗುಲ್ಫಿಶಾ ಫಾತಿಮಾ ಮತ್ತು ಎಷ್ಟೋ ಯುವತಿಯರು UAPA ಕಾನೂನಿನಲ್ಲಿ ವರ್ಷದಿಂದ ಜೈಲಿನಲ್ಲಿ ಇದ್ದಾರೆ, ಅವರ ಬಗ್ಗೆ ಒಂದಷ್ಟು ಕಾಳಜಿಯನ್ನು ವಹಿಸ್ಕೊಳ್ಬೇಕಾಗಿತ್ತು modi ಅವರೇ. ನಿಮಗೆ ಮಹಿಳೆಯರ ಬಗ್ಗೆ ಏನಾದರೂ ಕಾಳಜಿ ಇದ್ರೆ ಹಿಂದೂ ಆಕ್ಟಿನಲ್ಲಿ ಸ್ವಯಂ ಸ್ವಾಧೀನಗೊಂಡಂತಹ ಆಸ್ತಿಯಲ್ಲಿ ಏನು ತಂದೆ ತನ್ನ ಮಗಳಿಗೆ ಆಸ್ತಿ ಯಾರಿಗೆ ಬೇಕಾದರೂ ಕೊಡಬಹುದು, ನೀವು ಒಂದು ಕಾನೂನನ್ನು ತನ್ನಿ, ಹಿಂದೂ ಆಕ್ಟಿನಲ್ಲಿ ಒಂದು ತಿದ್ದುಪಡಿ ತಂದು ಹಿಂದೂ ಮಹಿಳೆಯರಿಗೆ, ಹಿಂದೂ ಯುವತಿಯರಿಗೆ ನ್ಯಾಯವನ್ನು ದೊರಕಿಸಿಕೊಡಿ. ಹಿಂದೂ ಯುವತಿಯರಿಗೆ ಇವತ್ತು ತನ್ನ ತಂದೆ ತನ್ನ ಮಗನಿಗೆ ಮಾತ್ರ ಆಸ್ತಿಯನ್ನ ಕೊಡಲು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಾ. ಆ ಮಗಳಿಗೆ ಕೂಡ ತನ್ನ ಆಸ್ತಿಯಲ್ಲಿ ಪಾಲುದಾರರಾಗಲು ನೀವೊಂದು ತಿದ್ದುಪಡಿ ತನ್ನಿ. ಮುಸಲ್ಮಾನರಲ್ಲಿ ಇರ್ತಕ್ಕಂಥ ಹಿಂದುಳಿದವರನ್ನು ನೀವು ವಕ್ಫ್ ಸಮಿತಿಯಲ್ಲಿ ಸದಸ್ಯರನ್ನಾಗಿ ಮಾಡ್ತೀರಂತ. ನಿಮಗೆ ತಾಕತ್ತಿದ್ರೆ ಹಿಂದೂ ದತ್ತಿ ಇಲಾಖೆ ಮತ್ತು ಏನು ದೇವಸ್ಥಾನಗಳಲ್ಲಿ ನಿಮ್ಮ ಹಿಂದೂ ಸಮುದಾಯದಲ್ಲಿ ಇರ್ತಕ್ಕಂತಹ ದಲಿತರನ್ನು, ಹಿಂದುಳಿದ ವರ್ಗದವರನ್ನು ನಿಮ್ಮ ಹಿಂದೂ ದತ್ತಿ ಇಲಾಖೆ ಮತ್ತು ದೇವಸ್ಥಾನಗಳಲ್ಲಿ ಅವರಿಗೆ ಮೀಸಲಾತಿ ಎಂದು ತಂದುಕೊಡಿ. ನಮ್ಮಲ್ಲಿ ಇರ್ತಕ್ಕಂತಹ ಹಿಂದುಳಿದ ವರ್ಗದವರು ಎಲ್ಲರೂ ಬರ್ತಾರೆ ವಕ್ಫ್ನಲ್ಲಿ, ಆದರೆ ನಿಮ್ಮ ದೇವಸ್ಥಾನಗಳಲ್ಲಿ ಒಬ್ಬ ದಲಿತನನ್ನು ನೀವು ತೋರಿಸಿಕೊಡಿ. ಇವತ್ತು ಮುಸಲ್ಮಾನರು ಈ ದೇಶದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಮುಂದಿನ ಸಾಲಿನಲ್ಲಿ ನಿಂತು ಏನು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ರು, ಅವರನ್ನ ನೀವು ದೇಶ ಪ್ರೇಮದ ಪ್ರಶ್ನೆಯನ್ನ ಕೇಳ್ತೀರಾ? ಏನು ನೀವು ಖಿಲಾಫತ್ ಚಳವಳಿಯಲ್ಲಿ ಮುಸಲ್ಮಾನರು ನೇತೃತ್ವ ಅಂತ ವಹಿಸಿದಂತಹ ಖಿಲಾಫತ್ ಚಳವಳಿಯಲ್ಲಿ ರೇಷ್ಮೆ ರುಮಾಲ್ ಚಳುವಳಿ ಕೊಟ್ಟವರು ನಾವು, ಖಿಲಾಫತ್ ಚಳುವಳಿಯನ್ನ ನೇತೃತ್ವ ವಹಿಸಿದವರು ನಾವು, ಈ ದೇಶದಲ್ಲಿ ಇರ್ತಕ್ಕಂತಹ ಅತಿ ಸುಂದರವಾದಂತಹ ತಾಜ್ ಮಹಲ್ ಕಟ್ಟಿದವರು ನಾವು, ಅತಿ ಎತ್ತರವಾದಂತಹ ಕುತುಬ್ ಮಿನಾರನ್ನು ಕಟ್ಟಿದವರು ನಾವು, ಅತಿ ವಿಶಾಲವಾದಂತಹ ಕೆಂಪು ಕೋಟೆಯನ್ನ ಕಟ್ಟಿದವರು ನಾವು. ಆದರೆ ಈ ದೇಶದಲ್ಲಿ ಯಾವತ್ತು ರಕ್ತದ ಅಗತ್ಯ ಇತ್ತೋ ಮುಂದಿನ ಸಾಲಿನಲ್ಲಿ ನಿಂತು ನಮ್ಮ ರಕ್ತವನ್ನ ನಾವು ಈ ದೇಶಕ್ಕಾಗಿ ಕೊಟ್ಟಿದ್ದೇವೆ. ಜಬ್ ಗುಲಿಸ್ತಾನ್ ಕೋ ಲಹೂ ಕಿ ಜರೂರತ್ ಪಡಿ, ಸಬ್ಸೆ ಪಹಲೆ ಹಮಾರಿ ಹಿ ಗರ್ದನ್ ಕಟಿ, ಫಿರ್ ಭಿ ಕಹತೆ ಹೈ ಯೇ ಅಹ್ಲೆ ಚಮನ್, ಯೇ ವತನ್ ಹಮಾರಾ ಹೈ ತುಮಾರಾ ನಹಿ. ಈ ವಕ್ಫ್ ತಿದ್ದುಪಡಿ ಕಾಯ್ದೆ ಈಗ ಕಾನೂನಾಗಿದೆ. ಇದರ ವಿರುದ್ಧವಾಗಿ ನಿರಂತರವಾಗಿ ಹೋರಾಟ ಮಾಡಬೇಕಾಗಿದೆ. ಇದರಲ್ಲಿ ನನ್ನ ಸಹೋದರ ಧರ್ಮದವರು ಕೂಡ ಸೇರಬೇಕಾಗಿದೆ. ಯಾಕಂದ್ರೆ ಈ ನರೇಂದ್ರ modi ಸರ್ಕಾರ ಈ ದೇಶದಲ್ಲಿ ಇರ್ತಕ್ಕಂತಹ ಎಲ್ಲ ವರ್ಗದ ಜನರಿಗೆ ಅನ್ಯಾಯವನ್ನು ಮಾಡಿದೆ. ಈ ದೇಶದಲ್ಲಿ ಇರ್ತಕ್ಕಂತಹ ಮಹಿಳೆಯರಿಗೆ ಅನ್ಯಾಯ, ವಿದ್ಯಾರ್ಥಿಗಳಿಗೆ ಅನ್ಯಾಯ, ಯುವತಿಯರಿಗೆ ಯುವಕರಿಗೆ ಅನ್ಯಾಯ, ರೈತರಿಗೆ ಅನ್ಯಾಯ, ಕಾರ್ಮಿಕರಿಗೆ ಅನ್ಯಾಯ, ಮುಸಲ್ಮಾನರಿಗೆ ಅನ್ಯಾಯ, ಹಿಂದೂಗಳಿಗೆ ದ್ರೋಹವನ್ನು ಮಾಡಿದೆ ಈ ಸರ್ಕಾರ. ನೀವೆಲ್ಲರೂ ಒಗ್ಗಟ್ಟಾಗಿ ಈ ಸರ್ಕಾರದ ವಿರುದ್ಧ ನಮ್ಮ ಹೋರಾಟದಲ್ಲಿ ಭಾಗವಹಿಸಿ. ಇನ್ನೊಂದು ಹೇಳ್ತೇನೆ, ನೀವು ಎಲ್ಲರೂ ಒಗ್ಗಟ್ಟಾಗಿ, ಅಲ್ಲಾಹನು ಕುರಾನಿನಲ್ಲಿ ಹೇಳುತ್ತಾನೆ, ವಅತಸಿಮು ಬಿಹಬ್ಲಿಲ್ಲಾಹಿ ಜಮೀಅನ್ ವಲಾ ತಫರ್ರಕು. ನೀವೆಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಅಲ್ಲಾಹನ ಧರ್ಮವನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಿ. ಯಾವ ವ್ಯಕ್ತಿಯಿಂದಲೂ ನಮ್ಮನ್ನು ಸೋಲಿಸಲು ಸಾಧ್ಯ ಇಲ್ಲ. ಇವತ್ತು ನಮ್ಮ ಕುರಾನ್ ಮತ್ತು ನಮ್ಮ ಪ್ರವಾದಿಯವರು ಕಲಿಸಿದಂತಹ ಆದೇಶಗಳನ್ನ ತಾವು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ನಮ್ಮ ಕುರಾನ್ ಕಲಿಸಿದಂತಹ ಉಪದೇಶಗಳು, ನಮ್ಮ ಪ್ರವಾದಿಯ ಜೀವನ ಚರಿತ್ರೆಗಳು, ಅಂತಹ ಏನು ಮೌಲ್ಯಗಳಿದೆಯೋ ಅದನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಈ ಇಡೀ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ ತೋರಿಸಿಕೊಡಿ ಇಸ್ಲಾಂ ಅಂದರೆ ಏನು ಅಂತ.
Sanmarga news 1.5 lakh ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.